ಹಾಯ್ ಹಲೋ ವೀಕ್ಷಕರೇ, ನಮಸ್ಕಾರ. ಸೊ ನಾವಿವತ್ತು ಮನೆಯಲ್ಲಿ ಬಳಸುವಂತಹ ಅಡುಗೆ ಮನೆಗೆ ತುಂಬ ಉಪಯುಕ್ತವಾಗುವಂತಹ ಈ ಪಡ್ಡು ತಟ್ಟೆ ಅಥವಾ ಪಡ್ಡು ಹೆಂಚು ಏನು ಕರಿತೀವಿ ಇದರ ಬಗ್ಗೆ ಮಾತಾಡ್ತಾ ಇದ್ದೀವಿ. ಸೊ ಬೇಸಿಕಲಿ ನಮಗೆ ಪಡ್ಡು ಮಾಡಬೇಕಾದ್ರೆ ಈ ರೀತಿಯಾದಂತಹ ಒಂದು ತವ ಬೇಕಾಗುತ್ತೆ. ಅಂದರೆ ಪಡ್ಡು ಹೆಂಚು ಅಂತನಾದರೂ ಕರಿಬೋದು ನೀವು. ಈ ಥರ ರೌಂಡ್ ರೌಂಡ್ ಇರುತ್ತೆ. ಪಡ್ಡು ಮಾಡೋದಕ್ಕೆ ತುಂಬ ಡಿಫ್ರೆಂಟ್ ಟೈಪ್ಸ್ ಆಫ್ ಡಿಸೈನ್ಸಲ್ಲಿ ಅಥವಾ ತುಂಬ ಕಂಫರ್ಟೇಬಲ್ ಯಾವ ರೀತಿ ಇರುತ್ತೆ, ಯಾವುದು ತುಂಬ ಒಳ್ಳೆಯದು ಬಳಸಿದ್ರೆ ಅನ್ನೋದು ಮಾಹಿತಿ ನಾನು ಈ ಒಂದು ವಿಡಿಯೋದಲ್ಲಿ ಕೊಡ್ತೀನಿ. ಸೊ ಮೊದಲಿಗೆ ನೀವು ಇದು ನೋಡಿದ್ರೆ ನಾನು ಇಟ್ಕೊಂಡಿದ್ದಿದ್ದು ಎಷ್ಟು ಒಂದು ಹೆಂಚಲ್ಲಿ ನಿಮಗೆ 3 6 ಸೆಂಟರಲ್ಲಿ ಒಂದು 7 ಬರುತ್ತೆ ಆ್ಯಂಡ್ ಹ್ಯಾಂಡಲ್ ಬರುತ್ತೆ ಹಿಡಿಯೋದಕ್ಕೆ. ಇದು ಐರನ್ ಕುಕ್ವೇರ್ ಅಂತ, ಅಂದರೆ ನಿಮಗೆ ಕಬ್ಬಿಣದಾಗಿರುತ್ತೆ. ಅದರಲ್ಲೂ ಫಸ್ಟ್ ಕ್ವಾಲಿಟಿ ಸೆಕೆಂಡ್ ಕ್ವಾಲಿಟಿ ಅಂತೆಲ್ಲ ಬರುತ್ತೆ. ಇದು ಫಸ್ಟ್ ಕ್ವಾಲಿಟಿ ಅಂದರೆ ಸಾರಿ ಸೆಕೆಂಡ್ ಕ್ವಾಲಿಟಿ. ನಿಮಗೆ ಅಷ್ಟು ಗಟ್ಟಿ ಇರಲ್ಲ, ಹೆಂಚು ಸ್ವಲ್ಪ ತೆಳ ಇರುತ್ತೆ, ನಿಮಗೆ ಬೇಗ ಬಿಸಿ ತಾಕಿ ಒಂಥರ ಆಗಿಬಿಡುತ್ತೆ. ಸೊ ಈ ರೀತಿದೊಂದು. ಸೊ ನೋಡಿ ಎಷ್ಟು ತೆಳ ಅನಿಸುತ್ತೆ, ತುಂಬ ಗಟ್ಟಿ ಬರೋದಿಲ್ಲ ನಿಮಗೆ. ಒಟ್ಟು ನಿಮಗೆ ಇದರಲ್ಲಿ 7 ಪಡ್ಡು ಮಾಡ್ಕೋಬೋದು. ಸುತ್ತ 6 ಬರುತ್ತೆ, ಮಧ್ಯದಲ್ಲಿ 1 ಬರುತ್ತೆ. ಇದು ನಿಮಗೆ ಇದು ಸ್ಟೀಲ್ದಾಗಿರುತ್ತೆ. ಸೊ ಅಲ್ಯೂಮಿನಿಯಮ್ದು ಬರುತ್ತೆ, ಕಬ್ಬಿಣದ್ದು, ಡಿಫ್ರೆಂಟ್ ಡಿಫ್ರೆಂಟ್ ಕ್ವಾಲಿಟಿನಲ್ಲೂ ಸಹ ಕಬ್ಬಿಣದ್ರಲ್ಲಿ ಬರುತ್ತೆ. ಸೊ ಹಾಗಾಗಿ ಸ್ಟೀಲ್ದಾಗಿರ್ಬೋದು, ಐರನ್ದಾಗಿರ್ಬೋದು, ಡಿಫ್ರೆಂಟ್ ಡಿಫ್ರೆಂಟ್ ಬರುತ್ತೆ. ಅದನ್ನು ನೋಡ್ಕೊಂಡು ನೀವು ತೊಗೋಬೇಕು. ಆ್ಯಂಡ್ ಇಲ್ಲಿ ಬ್ಯಾಲೆನ್ಸ್ ಇರೋದಿಲ್ಲ, ಹಿಂದೆಗಡೆ ಜಸ್ಟ್ ಏನು ನೋಡಿ ಜಸ್ಟ್ ರೌಂಡ್ ರೌಂಡ್ ಇರುತ್ತೆ. ಸ್ಟವ್ ಮೇಲೆ ಇಡೋದಕ್ಕೆ ಒಂದು ಗ್ರಿಪ್ ಬರುತ್ತಲ್ಲ, ಆ ರೀತಿ ಗ್ರಿಪ್ ಇರೋದಿಲ್ಲ. ಆ್ಯಂಡ್ ತುಂಬ ತೆಳ ಇರೋದಕ್ಕೆ ತೆಳ ಇರುತ್ತೆ. ಬಟ್ ನಿಮಗೆ ಕಡಿಮೆ ಬಜೆಟಲ್ಲಿ ಬೇಕು ಪಡ್ಡು ಹೆಂಚು, ಕಡಿಮೆ ಬಜೆಟಲ್ಲಿ ಬೇಕಂತಂದರೆ ಇದನ್ನು ನೀವು ಬಳಸಬಹುದು. ನಿಮಗೆ ಬಾಳಿಕೆ ತುಂಬ ವರ್ಷಗಳು ಬರಲ್ಲ, ಕೆಲವು ತಿಂಗಳುಗಳು ಬರುತ್ತೆ. ಯಾಕಂತಂದರೆ ರಸ್ಟ್ ಹಿಡಿದು ಬಿಡುತ್ತೆ. ಸೊ ಹಾಗಾಗಿ ನೋಡಿಕೊಂಡು ನೀವು ತೊಗೋಬೇಕಾಗುತ್ತೆ. ಸೊ ಇದು ಒಂದು ಮೊದಲನೇ ರೀತಿಯಾದಂಥದ್ದು ನಾನು ಇಲ್ಲಿ ತೋರಿಸ್ತಿರೋದು. ಬಟ್ ಕೈ ಹಿಡಿಯೋಕ್ಕೆ ಹ್ಯಾಂಡಲ್ ಬರುತ್ತೆ, ಹಾಗಾಗಿ ನಿಮಗೆ ಎತ್ತಕ್ಕೆ ಇಳ್ಸೋಕ್ಕೆ ಇದು ಸುಲಭ ಆಗುತ್ತೆ. ಸೊ ನೀವೇನಾದ್ರು ಕಡಿಮೆ ಬಜೆಟಲ್ಲಿ ಬೇಕಂತಿದ್ರೆ ಈ ರೀತಿ ತೊಗೋಬೋದು. ಐರನ್ದಾಗಿರುತ್ತೆ, ವುಡನ್ದು ಹ್ಯಾಂಡಲ್ ಬರುತ್ತೆ. ಸೊ ನಂತರ ನಾನು ನಿಮಗೆ ಇಲ್ಲಿ ತೋರಿಸೋದು ಡಿಫ್ರೆಂಟ್ ಆಗಿರುತ್ತೆ. ಸೊ ಅದು ಬಜೆಟ್ ವೈಸು ಡಿಫ್ರೆಂಟ್ ಇರುತ್ತೆ, ಪ್ರೈಸ್ ಬಂದು ಸೇಮ್ ಇರಲ್ಲ. ಹಾಗಾಗಿ ನಂತರ ಇದನ್ನು ನೋಡ್ಕೊಳ್ಳಿ ನೀವು. ಸೊ ಇದು 7 ಪಡ್ಡು ಬರುತ್ತೆ. ಇದು ನೋಡಿ ಎಷ್ಟು ಗಟ್ಟಿ ಇದೆ, ಭಾರ ಅಂತೂ ಕೈಯಲ್ಲಿ ಹಿಡಿದ್ರೆ ತುಂಬ ಭಾರ ಅನಿಸ್ತಾ ಇದೆ, ಅಂದರೆ ವೆಯ್ಟ್ ಚೆನ್ನಾಗಿದೆ. ಇದು ಅಷ್ಟೇ ಪ್ಯೂರ್ ನಿಮಗೆ ಐರನ್ ಬರುತ್ತೆ, ತುಂಬ ಕ್ಯಾಸ್ಟ್ ಐರನ್ ಅಂತ ಏನು ಕರಿತೀವಿ ಆ ರೀತಿ ತುಂಬ ಅಂದರೆ ತುಂಬ ಗಟ್ಟಿ ಬರುತ್ತೆ. ಹಿಡಿದ್ರೇ ನಿಮಗೆ ಒಂದು ಕೈಲಿ ಭಾರ ತುಂಬ ಅನಿಸುತ್ತೆ. ಪ್ರೈಸು ಅದಕ್ಕಿಂತ ಇದು ಸ್ವಲ್ಪ ಜಾಸ್ತಿ ಇರುತ್ತೆ. ಇದನ್ನು ನಿಮ್ಗೆ ಅದರಲ್ಲಿ ಎಷ್ಟು 7 ಮಾಡ್ಕೋಬಹುದಿತ್ತಲ್ವ, ಇದರಲ್ಲೂ 7 ಪಡ್ಡು ಮಾಡ್ಕೊಬಹುದು.
ನಿಮಗೆ ಭಾರ ಇರುತ್ತೆ ಆ್ಯಂಡ್ ರಸ್ಟೆಲ್ಲ ನಿಮಗೆ ಆಗಿಬಿಡುತ್ತೆ ಅಂತ ಫಿಯರ್ ಇದ್ದರೆ ಇದನ್ನು ಮೇಂಟೈನ್ ಮಾಡಬೇಕು. ತುಂಬ ನೀರೆಲ್ಲ ಬೀಳ್ಸೋದಕ್ಕೆ ಹೋಗಬಾರ್ದು. ನೀರೇನಾದರೂ ಬೀಳಿಸ್ತಾ ಇದ್ದೀರಾ ಅಂದರೆ ತೊಳಿಬೇಕಲ್ಲ, ಹೆಂಚು ಪಡ್ಡು ಎಲ್ಲ ಹಾಕಾದ್ಮೇಲೆ ತೊಳಿಲೇಬೇಕಾಗುತ್ತೆ. ಆವಾಗ ನೀಟಾಗಿ ಒರೆಸ್ಕೋಬೇಕಾಗತ್ತೆ. ಆ್ಯಂಡ್ ಇದು ಬ್ಯಾಕ್ ಸೈಡ್ ನೋಡಿ ಯಾವ ರೀತಿ ಇದೆ ಅಂತ. ಅದು ರೌಂಡ್ ರೌಂಡ್ ಏನಿತ್ತು ಬ್ಯಾಕ್ ಸೈಡ್ ಹಾಗೇ ಇತ್ತು, ಬಟ್ ಇದರಲ್ಲಿ ಒಂದು ರೌಂಡ್ ಫುಲ್ ಏನು ಗ್ರಿಪ್ ಬರುತ್ತೆ ನಿಮಗೆ. ಹೆಂಚು ಅಂದರೆ ಗ್ಯಾಸ್ ಸ್ಟವ್ ಮೇಲೆ ಇಡೋದಕ್ಕೆ ಒಂದು ಗ್ರಿಪ್ ಬರುತ್ತೆ. ಆ ಕಡೆ ಈ ಕಡೆ ವಾಲಲ್ಲ, ಅಲ್ಲಾಡಲ್ಲ, ನೀಟಾಗಿ ಒಂದು ಗ್ರಿಪ್ ಬರುತ್ತೆ ನೋಡಿ. ಇದೊಂದು ರೌಂಡ್ ಏನಿದೆ ಅದು ಬಂದಿದೆ. ಬಟ್ ಪ್ರೀವಿಯಸ್ ನಾನು ಮುಂಚೆ ತೋರಿಸಿದ್ದಕ್ಕೆ ಅದು ಬಂದಿರಲಿಲ್ಲ. ಹಾಗಾಗಿ ಕೇವಲ ಪಡ್ಡು ತಟ್ಟೆ ಪಡ್ಡು ಹೆಂಚು ನಾವು ಹೋಗಿ ತಗೊಳ್ಳೋವಾಗ ರ್ಯಾಂಡಮಾಗಿ ಮೇಲ್ಗಡೆ ಮಾತ್ರ ನೋಡ್ತೀವಿ, ಹಿಂದೆಗಡೆನೂ ಗ್ಯಾಸ್ ಸ್ಟವ್ ಮೇಲೆ ಇಡೋದಕ್ಕೆ ಗ್ರಿಪ್ ಯಾವ ರೀತಿ ಇರುತ್ತೆ ಅಂತ ನೋಡ್ಕೋಬೇಕಾಗತ್ತೆ. ಆ್ಯಂಡ್ ಇನ್ನೊಂದೇನೆಂದರೆ ಇದಕ್ಕೆ ಹ್ಯಾಂಡಲ್ ಬಂದಿಲ್ಲ. ವುಡನ್ ಹ್ಯಾಂಡಲ್ ನೋಡಿ ಪಕ್ಕದಲ್ಲಿ ಯಾವ ರೀತಿ ಬಂದಿದೆ ಆ ರೀತಿ ಹ್ಯಾಂಡಲ್ ಬಂದಿಲ್ಲ ಇಟ್ಕೊಳ್ಳೋದಕ್ಕೆ. ಜಸ್ಟ್ ಸೈಡಲ್ಲಿ ಈ ರೀತಿ ಬಂದಿದೆ. ಇದಕ್ಕೆ ಬಟ್ಟೆ ಹಿಡಿದು ಬಳಸಿನೇ ಎತ್ತಬೇಕಾಗುತ್ತೆ, ಅಥವಾ ಇಲ್ಲಾಂದರೆ ಬಿಸಿ ತಾಕ್ಬಿಡುತ್ತೆ ಕೈಗೆ. ಯಾಕಂದರೆ ಹ್ಯಾಂಡಲ್ ಬಂದಿಲ್ಲ ವುಡನ್ದು, ಜಸ್ಟ್ ರೌಂಡಾಗಿ ಸೈಡಲ್ಲಿ ಹಿಡಿಯೋದಕ್ಕೆ ಚಿಕ್ಕ ಚಿಕ್ಕದಾಗಿ ಕೊಟ್ಟಿದ್ದಾರೆ. ಬಟ್ಟೆನ ನೀವು ಕಂಪಲ್ಸರಿ ಇಟ್ಕೊಂಡೆ ನೀವು ಎತ್ತಬೇಕಾಗತ್ತೆ, ಇಲ್ಲಾಂದರೆ ಬಿಸಿ ತಾಕೋದಂತೂ ಇದು. ಬಟ್ ಕ್ವಾಲಿಟಿ ವೈಸ್ ಅದಕ್ಕಿಂತ ಇದು ಚೆನ್ನಾಗಿರುತ್ತೆ ನೋಡಿ. ಈ ರೀತಿ ಹ್ಯಾಂಡಲ್ ನಾನೇನು ಇದು ಇಟ್ಕೊಂಡಿದ್ದೀನಲ್ಲ, ಇದು ಈಸಿ ಹ್ಯಾಂಡಲ್ ಎತ್ತಕ್ಕೆ ತುಂಬ ಈಸಿ ಆ್ಯಂಡ್ ಭಾರ ಇರಲ್ಲ, ಲೈಟ್ ವೇಟ್ ಇರುತ್ತೆ. ಹಾಗಾಗಿ ಇದನ್ನು ನೀವು ಬಳಸ್ಕೋಬಹುದು ಕಡಿಮೆ ಪ್ರೈಸಲ್ಲಿ. ಅಥವಾ ಹ್ಯಾಂಡಲೆಲ್ಲ ಹಿಡಿಯೋದಕ್ಕೆ ತುಂಬ ಲೈಟಾಗಿ ಬೇಕಂದರೆ ಇದು ಸ್ವಲ್ಪ ಜಾಸ್ತಿ ಪ್ರೈಸಲ್ಲೆಲ್ಲ ಅಂತಂದರೆ ಅದನ್ನು ಬಳಸ್ಕೋಬೇಕಾಗತ್ತೆ ನೀವು. ಎರಡೂ ಚೆನ್ನಾಗಿರುತ್ತೆ, ಬಟ್ ಅತಿಯಾಗಿ ಬಳಸ್ತೀವಿ ಅಂತಂದರೆ ನೀವು ಸ್ವಲ್ಪ ಕ್ವಾಲಿಟಿ ಚೆನ್ನಾಗಿರೋದನ್ನು ನೋಡ್ಕೋಬೇಕಾಗತ್ತೆ. ಆದರೆ ರಸ್ಟ್ ತೀರಾ ಬೇಗ ಆಗಿಬಿಡುತ್ತೆ, ಅದು ಫಸ್ಟ್ ಒನ್ನು. ಇದು ಸ್ವಲ್ಪ ಅದು ಕಂಪೇರ್ ಮಾಡಿದ್ರೆ ಬಾಳಿಕೆ ತುಂಬ ಹೆಚ್ಚಾಗಿ ಬರುತ್ತೆ. ಬಟ್ ರಸ್ಟ್ ಕಬ್ಬಣ ಅಂದಮೇಲೆ ರಸ್ಟ್ ಹಿಡ್ದೇ ಹಿಡಿಯುತ್ತೆ, ತುಕ್ಕು ಹಿಡ್ದೇ ಹಿಡಿಯುತ್ತೆ. ನೀವು ಜಾಸ್ತಿ ನೀರಲ್ಲಿ ಹಾಕೋದೆಲ್ಲ ಮಾಡೋದಕ್ಕೆ ಹೋಗಬಾರ್ದು. ನಾವೇನಾದರೂ ಉಪಯೋಗಿಸ್ತಾ ಇದ್ದೀವಿ ಅಂತಂದರೆ ಇಮ್ಮಿಡಿಯೇಟಾಗಿ ವಾಶ್ ಮಾಡಾದಮೇಲೆ ಬಟ್ಟೆನಲ್ಲಿ ಒರೆಸ್ಕೋಬೇಕಾಗುತ್ತೆ. ಇಲ್ಲ ಅಂತಂದರೆ ತುಂಬ ಕಷ್ಟ ಆಗುತ್ತೆ. ರಸ್ಟ್ ನೀರಲ್ಲಿ ಜಾಸ್ತಿ ಬಿಟ್ಟರೆ ರಸ್ಟ್ ಆಗುತ್ತೆ. ಬಟ್ಟೆನಲ್ಲಿ ಒರೆಸ್ಬೇಕು, ಒದ್ದೆ ಏನಿರುತ್ತೆ ಅದು ನೀರು ಹೋಗೋವರೆಗೂ ಒರೆಸ್ಕೋಬೇಕಾಗುತ್ತೆ. ಸೊ ಹಾಗಾಗಿ ನೋಡಿಕೊಂಡು ತೊಗೊಳ್ಳಿ. ಇನ್ನೂ ಡಿಫ್ರೆಂಟ್ ಟೈಪ್ಸ್ ಬರುತ್ತೆ, ನಾನು ಅದನ್ನು ತೋರಿಸ್ತಾ ಹೋಗ್ತೀನಿ. ನಿಮ್ಗೆ ಯಾವುದು ಹೆಚ್ಚು ಯೂಸ್ ಆಗುತ್ತೆ ಅಂತ ನಿಮಗೆ ಗೊತ್ತಾಗ್ಬಿಡುತ್ತೆ. ಸೊ ನಾನು ಪ್ರೀವಿಯಸ್ಲಿ ತೋರಿಸಿದ್ದು ನಿಮಗೆ ಗೊತ್ತಾಗುತ್ತೆ, 7 ಪಡ್ಡು ಮಾಡೋ ಥರದ್ದಲ್ವ ಇದು. ನೋಡಿ, ಮನೇಲಿ ಜಾಸ್ತಿ ಜನ ಇದ್ದೀವಿ, 7 ಪಡ್ಡು, 20 ಪಡ್ಡು, 30 ಪಡ್ಡು ಮಾಡೋಕ್ಕೆ 3-4 ರೌಂಡ್ ಹಾಕೋ ಬದಲು ಇಲ್ಲಿ ನೋಡಿ ಎಷ್ಟು ಒಂದೇ ರೌಂಡಲ್ಲಿ 13 ಪಡ್ಡು ಹತ್ತತ್ರ ಆಗುತ್ತೆ. 1 2 3 4 5 9 10 11 12 ಪಡ್ಡು ಆಗುತ್ತೆ ಇದರಲ್ಲಿ. ಸೊ 7 ಡಬಲ್ ಪಡ್ಡು ಆಲ್ಮೋಸ್ಟ್ ಇದರಲ್ಲಿ ಆಗಿಬಿಡುತ್ತೆ. ಸೊ ಹಾಗಾಗಿ ಜಾಸ್ತಿ ಪಡ್ಡು ನಿಮ್ಗೆ ಇದ್ರಲ್ಲಿ ಆಗುತ್ತೆ. ಜಾಸ್ತಿ ಮನೆ ಮಂದಿ ಎಲ್ಲ ಜಾಸ್ತಿ ಜನ ಇದ್ದೀರಾ ಅಂತಂದರೆ ಅಟ್ ಎ ಟೈಮು ಅಥವಾ ಗ್ಯಾಸ್ ಸೇವಿಂಗ್ಸ್ ಎಲ್ಲ ಆಗಬೇಕು. ಎರಡು ಸಲ ಮಾಡೋದಕ್ಕೆ ಅಷ್ಟೇ ಗ್ಯಾಸ್ ತೊಗೊಳುತ್ತೆ. ಒಂದು ಸಲದಕ್ಕೆ ಎರಡು ರೌಂಡು ಒಂದೇ ಸಲ ಆದರೆ ಸೇವಿಂಗ್ಸ್ ಗ್ಯಾಸ್ ಸ್ಟೌವಲ್ಲಿ ಬೇಗ ಸೇವಿಂಗ್ಸ್ ಆಗುತ್ತೆ. ಸೊ ಹಾಗಾಗಿ ಆ ರೀತಿ ಅಥವಾ ಟೈಮು ಸೇವ್ ಆಗಬೇಕು ಅಂತಂದರೆ ನೀವು ಟೈಮು ಗ್ಯಾಸ್ ಎಲ್ಲ ಸೇವ್ ಆಗಬೇಕು ಅಂತಂದರೆ ಈ ರೀತಿ ದೊಡ್ಡ ಹಂಚು ತೊಗೋಬೇಕಾಗುತ್ತೆ. ಇದರಲ್ಲಿ ನಿಮಗೆ 12ರಿಂದ 13 ಪಡ್ಡು ಹತ್ತತ್ರ 12 ಪಡ್ಡು ಆಗಿಬಿಡುತ್ತೆ. ಸೊ ಹಾಗಾಗಿ ಇದನ್ನು ನೋಡಿ, ಇದಕ್ಕೂ ಅಷ್ಟೇ ನಮಗೆ ಸೈಡಲ್ಲಿ ಹ್ಯಾಂಡಲ್ ಬರೋದಿಲ್ಲ. ಮುಂಚೆ ಫಸ್ಟ್ ಒನ್ನಿಗೆ ಮಾತ್ರ ಹ್ಯಾಂಡಲ್ ಬರುತ್ತೆ, ಇದಕ್ಕೆ ಹ್ಯಾಂಡಲ್ ಬರೋದಿಲ್ಲ. ಕೈಯಲ್ಲಿ ಹಿಡ್ದು ಸೈಡಲ್ಲಿ ಏನಿರುತ್ತೆ ಅದನ್ನು ತೊಗೋಬೇಕು. ಅದೇ ರೀತಿ ಇದು ಸ್ಮಾಲ್ ಸೈಜು, ಚಿಕ್ಕದು. ಇದರಲ್ಲಿ ನಿಮಗೆ 7 ಪಡ್ಡು ಆಗುತ್ತೆ ನೋಡಿ. ಇದು ಅಷ್ಟೇ ಕ್ವಾಲಿಟಿ ವೈಸ್ ತುಂಬ ಚೆನ್ನಾಗಿರುತ್ತೆ. ಆ್ಯಂಡ್ ಪ್ರೈಸ್ ನಿಮಗೆ 1400, 1200 ಅಂತೆಲ್ಲ ಹಾಕಿರ್ತಾರೆ. ನಿಮ್ದು ಏನಿದೆ ಅವ್ರ ಹತ್ರ ಬಾರ್ಗೇನ್ ಮಾಡಿಕೊಂಡು ಮಾತಾಡಿಕೊಂಡು ಪ್ರೈಸನ್ನು ಕಮ್ಮಿ ಮಾಡ್ಕೊಳ್ಬೋದು. ತುಂಬ ಭಾರ ಇದೆ, ತುಂಬ ಗಟ್ಟಿ ಇದೆ. ಯಾಕಂದರೆ ಇದು ಕ್ಯಾಸ್ಟ್ ಐರನು ತುಂಬ ಚೆನ್ನಾಗಿರುತ್ತೆ. ಕ್ಯಾಸ್ಟ್ ಐರನು ಬಾಳಿಕೆ ಎಲ್ಲ ತುಂಬ ಚೆನ್ನಾಗಿ ಬರುತ್ತೆ. ಹಾಗಾಗಿ ಇದು ಉಪಯುಕ್ತವಾಗಿರುತ್ತೆ. 300 ರೂಪಾಯಿ 400 ರೂಪಾಯಿಗೆಲ್ಲ ಸಿಕ್ಕುತ್ತೆ. ಬಟ್ ಬೇಗ ರಸ್ಟ್ ಆಗಿಬಿಡುತ್ತೆ, ಹಿಂದೆಗಡೆ ಮುಂದೆಗಡೆ ಎಲ್ಲ ಕಲರೆಲ್ಲ ಬಿಟ್ಕೊಂಡು ಬಂದ್ಬಿಡುತ್ತೆ. ಕೋಟಿಂಗ್ ಅಂತ ಕರಿತೀವಿ. non stick ಎಲ್ಲ ಬರುತ್ತೆ. non stick ಎಲ್ಲ ತೊಗೊಳೋದಕ್ಕೆ ಹೋಗಬೇಡಿ. non stick ಎಲ್ಲ ಏನಾಗುತ್ತೆ, ಅದ್ರ ಮೇಲ್ಗಡೆ ಒಂದು ಲೇಯರ್ ಕೋಟಿಂಗ್ ಇರುತ್ತೆ, ಆರೋಗ್ಯಕ್ಕೆ ತುಂಬ ಹಾನಿಕರ. ಅದೇನಿರುತ್ತೆ ಕೋಟಿಂಗ್ ಫಸ್ಟ್ ಲೇಯರು ಮಾಡ್ತಾ ಮಾಡ್ತಾ ಏನಾಗುತ್ತೆ, ಅದು ಸ್ಕ್ರ್ಯಾಚಸ್ ಆಗ್ತಾ ಆಗ್ತಾ ಬರ್ತಾ ಹೋಗುತ್ತೆ ಫಸ್ಟ್ ಲೇಯರು. ಅದೇನಾದರೂ ಊಟದ ಜೊತೆ ಮಿಕ್ಸ್ ಆಗಿ ನಾವು ಅದ್ರ ಮೇಲೆ ಮಾಡ್ತಿರ್ತೀವಲ್ಲ, ಮಿಕ್ಸ್ ಆಗಿ ತಿಂದರೆ ತುಂಬ ಆರೋಗ್ಯಕ್ಕೆ ಸೈಡ್ ಎಫೆಕ್ಟ್ಸ್ ಇರುತ್ತೆ, ತುಂಬ ಡೇಂಜರ್ ಅದು. ನೀವು ಕೋಟಿಂಗ್ದು ನಾನ್ ಸ್ಟಿಕ್ದೆಲ್ಲ ತೊಗೊಂಡ್ರೆ ತುಂಬ ಡೇಂಜರ್ ಇರುತ್ತೆ. ಹಾಗಾಗಿ ಆ ಥರದನ್ನೆಲ್ಲ ನೀವು ಬಳಸೋದಕ್ಕೆ ಹೋಗಬೇಡಿ. ಈ ರೀತಿ ನೀವು ಐರನ್ದು, ಸ್ಟೀಲ್ದು, ಅಲ್ಯೂಮಿನಿಯಮ್ದೆಲ್ಲ ಬಳಸಿ, ತುಂಬ ಚೆನ್ನಾಗಿರುತ್ತೆ. ಆ್ಯಂಡ್ ಐರನ್ದೆಲ್ಲ ನಿಮಗೆ ತುಂಬ ಏನು ರಸ್ಟ್ ಹಿಡಿಯುತ್ತೆ ಅಂತಂದರೆ ನೀವು ಅಲ್ಯೂಮಿನಿಯಮ್ಮು ಸಿಕ್ಕುತ್ತೆ. ಅಲ್ಯೂಮಿನಿಯಮ್ ನಿಮಗೆ ಆನ್ಲೈನಲ್ಲಿ, ಅಮೆಜಾನ್ನಲ್ಲಿ ಅಥವಾ ಶಾಪ್ಸಲ್ಲೆಲ್ಲ ಸಿಕ್ಕುತ್ತೆ. ಅಲ್ಯೂಮಿನಿಯಮ್ ಹೆಂಚು ತವ ಅಂತ ಕೊಟ್ಬಿಟ್ರೆ ನಿಮಗೆ ಆನ್ಲೈನಲ್ಲೆಲ್ಲ ಸಿಕ್ಕುತ್ತೆ. ಅಥವಾ ಶಾಪ್ಸಲ್ಲೂ ಅಲ್ಯೂಮಿನಿಯಮ್ದು ಕೇಳಿ, ಯಾಕಂದರೆ ಐರನ್ದು ರಸ್ಟ್ ಹಿಡಿಯುತ್ತೆ ಅಂತಂದರೆ ಅಲ್ಯೂಮಿನಿಯಮ್ದು ನೀವು ತೊಗೋಬೋದು. ಇದು first of all prices comparatively ಇರುತ್ತೆ. 300ರಿಂದ ಸ್ಟಾರ್ಟಾಗಿ 1000 1400ವರೆಗೂ ಬರುತ್ತೆ. ಕ್ವಾಲಿಟಿ ಮೇಲೆ ಚೇಂಜ್ ಆಗ್ತಾ ಹೋಗುತ್ತೆ, ನೋಡಿಕೊಂಡು ತೊಗೋಬೇಕು. ಯಾಕಂದರೆ ನಾವು ಪದೇ ಪದೇ ತೊಗೊಳ್ಳೋದಿಲ್ಲ, ಒನ್ ಟೈಮ್ ತೊಗೋತೀವಿ, ನೋಡಿಬಿಟ್ಟು ತೊಗೋಬೋದು. ಆ್ಯಂಡ್ ಕೆಲವೊಂದು ಪಾತ್ರೆ ಅಂಗಡಿಗಳಲ್ಲಿ ಹಳೆ ಪಾತ್ರೆನ ಎಕ್ಸ್ಚೇಂಜ್ ಮಾಡ್ಕೊಂಡು ಕೊಡ್ತಾರೆ. ನೀವು ಈಗೇನಾದರೂ ಬಳಸ್ತಿದ್ರೆ ಯಾವುದಾದ್ರೂ ಪಡ್ಡು ತಟ್ಟೆ ಅದು ನಿಮಗೆ ಇದಾಗ್ತಿಲ್ಲ ಅಂತಂದರೆ ನೀವು ಎಕ್ಸ್ಚೇಂಜ್ ಮಾಡ್ಕೊಂಡು ಚೆನ್ನಾಗಿರೋದು ತೊಗೋಬೋದು. ಇದು ನೋಡಿ, ಇದು ಅಷ್ಟೇ ಕ್ಯಾಸ್ಟ್ ಐರನ್ನೇ, ಬಟ್ ಇದಕ್ಕೆ ಹ್ಯಾಂಡಲ್ ಬಂದಿದೆ. ಆ್ಯಂಡ್ ಹಿಂದೆಗಡೆ ಈ ರೀತಿ ಬರುತ್ತೆ.
ಸ್ಟ್ರೈಟ್ ಲೆವೆಲಲ್ಲಿ ಬರುತ್ತೆ. ಇದನ್ನು ನೀವು ಹಿಂದೆಗಡೆ ಗ್ಯಾಸ್ ಸ್ಟವ್ ಮೇಲೆ ಇಡೋದಕ್ಕೆ ಸಪೋರ್ಟು ಚೆನ್ನಾಗಿರುತ್ತೆ. ಆ್ಯಂಡ್ ಹ್ಯಾಂಡಲ್ ಬಂದಿದೆ, ಅದು ನಿಮಗೆ ಗ್ರಿಪ್ಪು. ನಾನು ತೋರಿಸಿದ ಲಾಸ್ಟು ಕ್ಯಾಸ್ಟ್ ಐರನ್ದೇ, ಅಂದರೆ ಕಬ್ಬಣದ್ದೇ ಹ್ಯಾಂಡಲ್ ಇರಲಿಲ್ಲ, ಬಟ್ಟೆ ಹಿಡಿದು ಎತ್ತಬೇಕಿತ್ತು. ಇದು ನೋಡಿ ಹ್ಯಾಂಡಲ್ ಬಂದಿರೋದ್ರಿಂದ ಎಷ್ಟೇ ಬಿಸಿ ಇದ್ರೂ ನಾವು ಹಿಡ್ದು ಎತ್ತೋದಕ್ಕೆಲ್ಲ ಈಸಿ ಆಗುತ್ತೆ. ಸೊ ನೋಡ್ಕೊಂಡು ತೊಗೊಳ್ಳಿ. ಕೆಲವೊಂದು ಕಡೆ ಕ್ಯಾಸ್ಟ್ ಐರನು ಹ್ಯಾಂಡಲ್ ಇಲ್ವಂದರೆ ಬರೋದೇ ಇಲ್ಲ ಮೇಡಮ್ ಅಂತೆಲ್ಲ ಅಂತಾರೆ. ನೋಡಿಕೊಂಡು ನೀವು ಪಿಕ್ಚರ್ಸ್ ಎಲ್ಲ ಇದ್ದರೆ ರೆಫರೆನ್ಸ್ ಇಟ್ಕೊಂಡು 2-3 ಕಡೆ ಕೇಳಿ ಬರುತ್ತೆ. ಹ್ಯಾಂಡಲ್ದು ಬರುತ್ತೆ, ಹ್ಯಾಂಡಲ್ ಇಲ್ಲದೆ ಇರೋದು ಬರುತ್ತೆ. ಹೆಂಗಿದ್ರೂ ತೊಗೊಳ್ತೀರಾ, ಹ್ಯಾಂಡಲ್ ಇಲ್ಲದೆ ಇರೋದು ತೊಗೊಂಡ್ರೆ ಏನಕ್ಕೆ, ಹ್ಯಾಂಡಲ್ ಇರೋದೇ ತೊಗೊಂಡ್ರೆ ಈಸಿಲಿ ಎತ್ತಕ್ಕೆ ಇಳ್ಸೋಕ್ಕೆಲ್ಲ ಬೆಸ್ಟ್ ಆಗಿರುತ್ತೆ. ಹಾಗಾಗಿ ಪೂರ್ತಿ ವಿಡಿಯೋ ನೋಡಿ, ನಿಮಗೆ ಡಿಫ್ರೆಂಟ್ ಡಿಫ್ರೆಂಟ್ ಮಾಡೆಲ್ಸ್ ಎಲ್ಲ ನಾನು ತೋರಿಸ್ತಾ ಇದ್ದೀನಿ ಯಾವ ರೀತಿ ಎಲ್ಲ ಬರುತ್ತೆ ಅಂತ. ಜಸ್ಟ್ ನೀವು 1 ಮಿನಿಟ್ 2 ಮಿನಿಟ್ ನೋಡಿದ್ರೆ ಮುಂದೆಗಡೆ ಬರೋದೆಲ್ಲ ಮಿಸ್ ಮಾಡ್ಕೊಳ್ತೀರಾ. ಹೀಗೆ ನೋಡಿ ಹ್ಯಾಂಡಲ್ದು ನಾನು ತೋರಿಸಿದ್ದೀನಿ, ತುಂಬ ತುಂಬ ಬೆನಿಫಿಟ್ ಇರುತ್ತೆ ಹ್ಯಾಂಡಲ್ದು. ಇದರಲ್ಲೂ ಅಷ್ಟೇ 7 ಪಡ್ಡು ಮಾಡ್ಕೋಬೋದು ನೀವು. 7 ಪಡ್ಡು ಮಾಡ್ಕೊಂಡು ಇದರಲ್ಲೂ ದೊಡ್ಡ ಸೈಜೆಲ್ಲ ಬರುತ್ತೆ ನಿಮಗೆ, ನೋಡಿಕೊಂಡು ತೊಗೊಳ್ಬೋದು. ಇದು ಅಷ್ಟೇ ರಸ್ಟೆಲ್ಲ ಏನೂ ಆಗಲ್ಲ, ಇಮ್ಮಿಡಿಯೇಟ್ ವಾಶ್ ಮಾಡಿದ ತಕ್ಷಣ ಬಟ್ಟೆಯಿಂದ ಒರೆಸ್ಕೊಂಡ್ರೆ ಈಸಿ ಆಗಿಬಿಡುತ್ತೆ. ಸೊ ಹಾಗಾಗಿ ಈಸಿಲಿ ನಿಮಗೆ ಯೂಸ್ ಆಗುವಂಥದ್ದು ಇದು. ಆ್ಯಂಡ್ ತುಂಬ ಅಂದರೆ ತುಂಬ ಯೂಸ್ ಆಗುತ್ತೆ. ಪಡ್ಡು ಮಾಡ್ಕೋಬೋದು, ಅಥವಾ ಏನಾದರೂ ನೀವು ಏನು ಸ್ವೀಟೆಲ್ಲ ಬರುತ್ತಲ್ವ, ಪನಿಹಾರ ಆ ಥರದ್ದೆಲ್ಲ ನೀವು ಮಾಡ್ಕೋಬೋದು. ತುಂಬ ಚೆನ್ನಾಗಿರುತ್ತೆ, ಯೂಸ್ಫುಲ್ ಆಗಿರುತ್ತೆ. ಆ್ಯಂಡ್ ಇದು ನೋಡಿ, ಇದ್ರಲ್ಲಿ ತುಂಬ ಮಾಡ್ಬೋದು. 1 2 3 4 5 6 7 8 9 10 11 12 ಮಾಡ್ಕೋಬೋದು ಇದರಲ್ಲಿ. ಇದು ಅಷ್ಟೇ ಕ್ಯಾಸ್ಟ್ ಐರನು ತುಂಬ ವರ್ತ್ ಇರುತ್ತೆ. ಒನ್ ಟೈಮು ಎಷ್ಟೊಂದು ವರ್ಷಗಳೆಲ್ಲ ಯೂಸ್ ಮಾಡಿದ್ರೂ ಹಾಳಾಗಲ್ಲ. ಆಚೆ ನೀವು ಪಡ್ಡು ಎಲ್ಲ ವ್ಯಾಪಾರ ಮಾಡ್ತಿರ್ತಾರಲ್ವ, ಬಿಸ್ನೆಸ್ ಫುಡ್ ಐಟಮ್ಸು, ಅವರೆಲ್ಲ ನೋಡಿ ಈ ರೀತಿ ಕಬ್ಬಣದ್ದೇ ತವ ಬಳಸ್ತಾರೆ. ಯಾಕಂದರೆ ಜಾಸ್ತಿ ಏನು ಬೆಂಕಿ ತಾಕಿದಾಗ ಅಥವಾ ತೊಳೆದಾಗ ಜಾಸ್ತಿ ರಸ್ಟೆಲ್ಲ ಹಿಡಿಬಾರ್ದು ಅಂದರೆ ಈ ರೀತಿದೆಲ್ಲ ಬಳಸ್ತಾರೆ, ಒಳ್ಳೆ ಕ್ವಾಲಿಟಿದು. ಈ ರೀತಿದು ನೋಡಿಬಿಟ್ಟು ನೀವು ತಗೊಳ್ಳಿ. ಸೊ ತುಂಬ ಯೂಸ್ಫುಲ್ ಆಗುತ್ತೆ. ಆ್ಯಂಡ್ ಒಂದೇ ಸಲ ಮಾಡಿದಾಗ ಇನ್ನು ಜಾಸ್ತಿ ನಿಮಗೆ ಕ್ಯಾಸ್ಟ್ ಐರನ್ ಇದ್ದಾಗ non stick ಥರ ಡೇಂಜರೆಲ್ಲ ಇರೋಲ್ಲ. non stick ಎಲ್ಲ ತುಂಬ ಡೇಂಜರ್ ಇರುತ್ತೆ. ನಾನ್ ಸ್ಟಿಕ್ನ ಬಳಸೋದಕ್ಕೆ ಹೋಗಲೇಬೇಡಿ. ಯಾಕಂದರೆ non stick ಇದೇ ಅಲ್ಲ, ಚಪಾತಿ ತವ ಆಗಿರ್ಬೋದು, ಬೇರೆ ಯಾವುದೇ ಆಗಿರ್ಬೋದು, non stick ಹೆಂಚುಗಳು ಅವಾಯ್ಡ್ ಮಾಡಬೇಕು. ಆ್ಯಂಡ್ non stick ಬಾಣಲಿ ಎಲ್ಲ ಬರುತ್ತೆ, ಕುಕ್ಕರ್ ಎಲ್ಲ ಬರುತ್ತೆ, ಅವೆಲ್ಲ ಬಳ್ಸೋಕೆ ಹೋಗ್ಬೇಡಿ. non stick ಅಂದರೆ ವೆರಿ ವೆರಿ ಡೇಂಜರಸ್ ಅಂತ ಹೇಳ್ತೀನಿ. ಸೊ ನೋಡಿದ್ರಲ್ಲ, ಈ ಒಂದು ವಿಡಿಯೋ ನಿಮಗೆ ತುಂಬ ಉಪಯುಕ್ತವಾಗಿರುತ್ತೆ ಅಂತ ಭಾವಿಸ್ತೀನಿ. ಆ್ಯಂಡ್ ಯಾರೆಲ್ಲ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾವುದೇ ಒಂದು ವಿಡಿಯೋ ನಾವು ಅಪ್ಲೋಡ್ ಮಾಡಿದಾಗ್ಲೂ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಆ್ಯಂಡ್ ಈ ಒಂದು ವಿಡಿಯೋ ತುಂಬ ನಿಮಗೆ ಇಷ್ಟ ಆಗಿದರೆ, ಉಪಯುಕ್ತವಾಗಿದ್ದರೆ ಕಮೆಂಟಲ್ಲಿ ತಿಳಿಸಿ. ಆ್ಯಂಡ್ ನಾನು ಮುಂದಿನ ಒಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ತುಂಬ ಧನ್ಯವಾದಗಳು ವೀಕ್ಷಕರೇ.